ಮಸೀದಿಗಳಲ್ಲಿ ಆಜಾನ್ ಕೂಗುವ ಬಗ್ಗೆ ಬಿಜೆಪಿ ಮುಖಂಡ ಹಾಗೂ ವಿಧಾನ ಪರಿಷತ್ ಸದಸ್ಯ D.S. Arun ಆಕ್ಷೇಪ ವ್ಯಕ್ತಪಡಿಸಿದ್ದು, ಮುಂದಿನ ದಿನಗಳಲ್ಲಿ ಇದರ ವಿರುದ್ಧ ಹೋರಾಟ ಶುರುವಾಗಲಿದೆ ಎಂದು ಎಚ್ಚರಿಸಿದ್ದಾರೆ. ಈ ಕುರಿತು ಇಂದು ಬಿಜೆಪಿ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ರಾಜ್ಯ ಸರ್ಕಾರವು ಸಂಘ ಸಂಸ್ಥೆಗಳ ಪಥಸಂಚಲನಕ್ಕೆ ವಿಧಿಸಿರುವ ನಿರ್ಬಂಧ ಹೇರಿರುವ ಸಂಗತಿ ಪ್ರಸ್ತಾಪಿಸಿ ಅವರು ಆಜಾನ್ ವಿರುದ್ಧ ಹೋರಾಟದ ಘೋಷಣೆ ಮಾಡಿದ್ದಾರೆ. ಮಸೀದಿಗಳಲ್ಲಿ ಆಜಾನ್ ಕೂಗುವ ಬಗ್ಗೆ ಸುಪ್ರೀಂ ಕೋರ್ಟ್ ಸ್ಪಷ್ಟ ಸೂಚನೆ ನೀಡಿದೆ. ಆದರೂ ಕೂಡ ಮಸೀದಿಗಳಲ್ಲಿ ಸೌಂಡ್ ಲಿಮಿಟ್ ಕಡಿಮೆಯಾಗಿಲ್ಲ. ದಿನಕ್ಕೆ 5-6 ಬಾರಿ ಅಜಾನ್ ಹಾಕಲಾಗತ್ತೆ. ಇದು ಮಸೀದಿ ಸುತ್ತಮುತ್ತಲ ಜನರಿಗೆ ತೀವ್ರ ತೊಂದರೆ ಉಂಟಾಗುತ್ತಿದೆ. ಓದುವ ಮಕ್ಕಳಂತೂ ತೀವ್ರ ತೊಂದರೆ ಅನುಭವಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಮಾತನಾಡಲು ಶುರು ಮಾಡುತ್ತೇವೆ ಎಂದರು.
ನಾವು ಪಾದಯಾತ್ರೆಗೂ ಪರ್ಮಿಷನ್ ತಗೊಂಡೇ ಮಾಡ್ತೀವಿ. ನಮಗೆ ಸರ್ಕಾರದ ನಿಯಮಗಳನ್ನ ನಾವು ಯಾವತ್ತೂ ಇಲ್ಲಿವರೆಗೂ ಎಲ್ಲಾ ಕಡೆನೂ ಪಾಲಿಸ್ಕೊಂಡೇ ಬರ್ತಾ ಇರೋದು. ನಾವು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ. ನಮ್ದು ಆಗ್ಲಿ ಯಾವುದೇ ಸಂಘ ಸಂಸ್ಥೆಗಳಾಗ್ಲಿ ಅವ್ರು ಹೇಳ್ತಿದ್ದಾರೆ, ನಾವು ರೆಡಿ ಇದೀವಿ. ನೀವು ಯಾವುದಕ್ಕೆ ರಿಸ್ಟ್ರಿಕ್ಷನ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಲ್ಲ, ನಾವು ಅದಕ್ಕಿಂತ ಮುಂದಿದ್ದೀವಿ, ನಾವು ಮುಂದಿದ್ದೀವಿ. ನೀವು ನಾಳೆ ಚೀಫ್ ಮಿನಿಸ್ಟರ್ ಪರ್ಮಿಷನ್ ತಗೋಬೇಕು ಅಂದ್ರೆ ಅದನ್ನ ನಾವು ಕೊಟ್ಟಿ ತಗೊಂತೀವಿ. ಹಿಂಗೆ ಇರಲ್ಲ, ಒಟ್ಟಾರೆ ಹಿಂಗೆ ಇರಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು ಈಗಿನ ಸರ್ಕಾರ. ಯಾವ್ದ್ರಿಂದ ತೊಂದರೆ ಆಗತ್ತೆ ಸಮಾಜಕ್ಕೆ, ಸಮಾಜಘಾತಕರು ಎಲ್ಲಿದ್ದಾರೆ ಅದನ್ನೊಂದ್ ಸ್ವಲ್ಪ ಅವರು ಯೋಚನೆ ಮಾಡಿ ಈ ತರ ನಿರ್ಧಾರಗಳನ್ನ ತಗೋಬೇಕು. ಈಗೇನು ಚರ್ಚೆ ಆಗ್ತಾ ಇದೆ ಪ್ರತಿಯೊಂದಕ್ಕೂ ಪರ್ಮಿಷನ್ ಅಂತ, ಅವರು ಜನರಲ್ ಆಗಿ ಹಾಕಿರೋದು. ಅದೇನು RSS, BJP, ABVP ಅಂತ ಏನ್ ಹಾಕಿಲ್ಲ, ಜನರಲ್ ಆಗಿ ಹಾಕಿದ್ದಾರೆ. ಈಗ ನಾವು ಕೇಳೋವಂಥದ್ದು ಬರೋವಂಥ ದಿನಗಳಲ್ಲಿ ನಮಾಜ್ ಎಲ್ಲಿ ಮಾಡ್ತೀರಾ, ನೀವೆಲ್ಲಿ ರೋಡ್ ಬ್ಲಾಕ್ ಮಾಡ್ತೀರಾ, ಅದನ್ನ ಪರ್ಮಿಷನ್ ತಗೊಂತೀರಾ ಅಂತ. ನಾನು ಬಹಳ ಪ್ರಮುಖವಾಗಿ ಇವತ್ತು ಇನ್ನೊಂದನ್ನ ನಾನು ಮೊನ್ನೆನೂ ಹೇಳ್ಬೇಕು ಅನ್ಕೊಂಡೆ, ಆಗ್ಲಿಲ್ಲ. ಆಜಾನ್ ಬಗ್ಗೆ ನಾವು ಇನ್ನ ಶುರು ಮಾಡ್ತೀವಿ. ದಿನಕ್ಕೆ 5 ಬಾರಿ ಏನು ಆಜಾನ್ ಬಗ್ಗೆ ನಾವು ಇಷ್ಟು ಯಾರು ಸುಪ್ರೀಂ ಕೋರ್ಟ್ ಹೇಳಿರೋಂಥದ್ದು, ಯಾವ ಡೆಸಿಬಲ್ ಅಲ್ಲಿ ಆಜಾನ್ ಇರ್ಬೇಕು ಅಥವಾ ಮೈಕ್ಗಳಿರ್ಬೇಕು, ಆಜಾನ್ ಅಂತ ಎಲ್ಲೂ ಹೇಳಿಲ್ಲ, ಆದ್ರೆ ಯಾವ ಡೆಸಿಬಲ್ ಅಲ್ಲಿ ಇರ್ಬೇಕು ಅನ್ನೋವಂಥದ್ದನ್ನ ಹೇಳಿದ್ದು ಮೇಲೂ ಕೂಡ ಇದೇ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಹಲವಾರು ಬಾರಿ ಕೊಟ್ಟರು ಕೂಡ ಅದರ ಸೌಂಡ್ ಲಿಮಿಟ್ ಕಡಿಮೆ ಆಗಿಲ್ಲ. ಹಾಗಾಗಿ ನಾವು ಹೇಳಿದ್ವಲ್ಲ, ಇದು ಇಡೀ ಭಾರತ ಎಲ್ಲರಿಗೂ ಸೇರಿದ್ದು. ನಮಿಗೊಂದು ರೂಲ್ಸು ಬೇರೆಯವರಿಗೊಂದು ರೂಲ್ಸ್ ಅಂದ್ರೆ ನಮಗೆ ಯಾಕೋ ಅಲ್ಲಿ ನೀವು ಏನಕ್ಕೆ ಮಾಡ್ತಾ ಇದ್ದೀರಾ, ಜನಕ್ಕೆ ಅರ್ಥ ಆಗ್ತಾ ಇದೆ. ಆದ್ರೆ ನೀವು ನಮ್ಮಲ್ಲಿ ಗೊಂದಲ ತರಬೇಡಿ, ನೀವು ಸರಿ ಮಾಡ್ಕೊಳ್ಳಿ. ನಾವು ಆಸಾನ್ ಬಗ್ಗೆನೂ ನಾಳೆ ಖಂಡಿತವಾಗ್ಲೂ ನಾವು ಮಾತಾಡೋರಿದ್ದೀವಿ. ಏನು ಬೆಳಿಗ್ಗೆ ಹೊತ್ತು ಯಾವ ಡೆಸಿಬಲ್ ಅಲ್ಲಿ ಇರ್ಬೇಕು, ನಾವು ಎಲ್ಲಿ ತನಕ ಕೇಳಿದ್ವಿ ಅಂದ್ರೆ ಬೆಳಿಗ್ಗೆ ಸಣ್ಣ ಮಕ್ಕಳು ಎದ್ದು ಕೂತ್ ಬಿಡ್ತಾರೆ ಸುತ್ತಮುತ್ತ ಇರುವಂತಹ ಮಸೀದಿಗಳ ಸುತ್ತಮುತ್ತ ಇರುವಂತಹ ಮನೆಗಳಲ್ಲಿ. ವಯಸ್ಸಾದವರು ಒಂದ್ಸಲ 4:45 ಎಚ್ಚರ ಆದ್ರೆ ಆಮೇಲೆ ನಿದ್ದೆನೆ ಬರಲ್ಲ ಅವರಿಗೆ. ಈ ಸ್ಥಿತಿಗಳಿದೆ. ನಾವೀಗಾಗ್ಲೇ ಕೊಟ್ಟಾಯ್ತು, ಇದನ್ನ ಹಲವಾರು ಬಾರಿ ನಾವು ಸದನದಲ್ಲೂ ಹೇಳಾಯ್ತು, ಇದಕ್ಕೆ ಯಾರು ಲಿಮಿಟ್ ಅಂತ, ಯಾರು ನೋಡೋದು ಇದನ್ನ ಅಂತ. ಪೊಲೀಸಿಗೆ ಹೇಳಾಯ್ತು, ನಮ್ಮ ಜಿಲ್ಲಾಡಳಿತಕ್ಕೆ ಹೇಳಾಯ್ತು. ಶಿವಮೊಗ್ಗದಲ್ಲಿ 35 ಮಸೀದಿಗಳಿದ್ದಾವೆ. ಇನ್ನೇನು ಅಂದ್ರೆ ನಾವು 35 ಮಸೀದಿಗಳ ಹತ್ರ ಹೋಗಿ ನಾವು ಕೇಳ್ಕೋಬೇಕಾಗುತ್ತೆ. ಈ ಸರ್ಕಾರಕ್ಕೆ ಏನು ಮಾಡಕ್ಕಾಗಲ್ಲ, ನಾವೇ ನಿಮಗೆ ಕೇಳ್ಕೊಂತಿದೀವಿ, ನೀವು ಕಡಿಮೆ ಮಾಡಿ ಅಂತ. ಸರ್ಕಾರ ನಿಬಂಧನೆಗಳನ್ನ ಹಾಕ್ಬೇಕಾಗಿರೋದು ಇದನ್ನ. ಯಾರಿಗ್ ತೊಂದರೆ ಆಗ್ತಿದೆಯಲ್ಲ, ಇದು ನಮ್ ಪಥಸಂಚಲನದಿಂದ ನಮ್ ಪಾದಯಾತ್ರೆಯಿಂದ ಯಾರಿಗ್ ತೊಂದರೆ ಆಗ್ತಿದೆ ಅಂತ ಒಂದ್ಸಲ ಹೇಳಿ ಅವರು, ಯಾರಿಗ್ ತೊಂದರೆ ಮಾಡಿದೀವಿ ಅಂತ. ಇಲ್ಲಿವರೆಗೂ ತೊಂದರೆ ಬಗ್ಗೆ ಏನು ಹೇಳಲ್ಲ. ಒಟ್ಟಾರೆ ಹಿಂದೂ ಸಮಾಜ, ಹಿಂದುತ್ವದ ಏನ್ ನಮ್ಮ ಕಲ್ಪನೆ ಇದೆ ಅದನ್ನ ಬೇಡ, ಅದ ಆ ದೃಷ್ಟಿಕೋನದಿಂದ ಇವ್ರು ಮಾಡ್ತಾ ಇರೋಂಥದ್ದು ಸರಿ ಇಲ್ಲ. ಹಾಗಾಗಿ ಅವ್ರ ಪರ್ಮಿಷನ್ ಕೇಳಿದ್ರೆ ತಗೊಂತೀವಿ ಶಣ, ಏನು ತೊಂದರೆ ಇಲ್ಲ.
ರಾಷ್ಟ್ರಧ್ವಜ ಇಟ್ಕೊಂಡು
ನಾವು ರಾಷ್ಟ್ರಧ್ವಜ ಇಟ್ಕೊಂಡು ಹೋಗೋರು, ಅದಕ್ಕೂ ಪರ್ಮಿಷನ್ ಬೇಕು ಅಂದ್ರೆ ತೊಂದರೆ ಇಲ್ಲ.
ಅದಕ್ಕೂ ಪರ್ಮಿಷನ್.
ನಾವು ಪಾದಯಾತ್ರೆಗೂ ಪರ್ಮಿಷನ್ ತಗೊಂಡೇ ಮಾಡ್ತೀವಿ.